ರಾಹುಕಾಲದ ದೇವಿ ಪೂಜಾ ವಿಧಿ ಮತ್ತು ನಿಂಬೆಹಣ್ಣಿನ ದೀಪದ ವಿಶೇಷತೆ ಕುರಿತು ಈ ವಿಡಿಯೋದಲ್ಲಿ ನಾವು ನೋಡೋಣ. ನಿಂಬೆಹಣ್ಣಿನ ದೀಪ. ನಿಂಬೆಹಣ್ಣು ಶಕ್ತಿ ದೇವತೆಗಳ ಆರಾಧನೆಯಲ್ಲಿ ಬಳಸುವ ಬಹುಮುಖ್ಯ ಸಾಧನೆ. ಮಂತ್ರ ತಂತ್ರಗಳ ಪ್ರಯೋಗದಲ್ಲಿ ನಿಂಬೆಹಣ್ಣಿಗೆ ಅಗ್ರಸ್ಥಾನವಿದೆ. ನಿಂಬೆಹಣ್ಣಿನ ದೀಪ ಶಕ್ತಿ ದೇವತೆಗಳಿಗೆ ಅತಿ ಪ್ರಿಯಕರವಾದುದಾಗಿದೆ. ಆದರೆ ನಿಂಬೆಹಣ್ಣಿನ ದೀಪವನ್ನು ಹಚ್ಚುವಾಗ ಸರಿಯಾದ ಕ್ರಮ ಅರಿಯದೆ ಹಚ್ಚಿದಲ್ಲಿ ಋಣಾತ್ಮಕ ಪರಿಣಾಮಗಳು ಕಟ್ಟಿಟ್ಟ ಬುತ್ತಿ. ಹಾಗಾಗಿ ನಿಂಬೆಹಣ್ಣಿನ ದೀಪ ಹಚ್ಚುವವರು ಅದರ ಬಗ್ಗೆ ಸರಿಯಾಗಿ ತಿಳಿದುಕೊಂಡು ಹಚ್ಚಿದರೆ ಕ್ಷೇಮಕರ. ಯಾ ದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಶಕ್ತಿರೂಪಿಣಿಯಾದ ಪಾರ್ವತಿ ಅಂಶವಿರುವ ಯಾವುದೇ ದೇವಿ ದೇವಸ್ಥಾನದಲ್ಲಿ ಶುಕ್ರವಾರ ಹಾಗೂ ಮಂಗಳವಾರ ರಾಹುಕಾಲ ಇರುವಾಗ ಮಾತ್ರ ಸ್ತ್ರೀಯರು ನಿಂಬೆಹಣ್ಣಿನ ದೀಪವನ್ನು ಹಚ್ಚಬೇಕು. ಮಂಗಳವಾರ ರಾಹುಕಾಲವಿರುವ ಮಧ್ಯಾಹ್ನ ಮೂರು ಗಂಟೆಯಿಂದ ನಾಲ್ಕು ಮೂವತ್ತರವರೆಗೆ ಹಾಗೂ ಶುಕ್ರವಾರ ಬೆಳಿಗ್ಗೆ ಹತ್ತು ಮೂವತ್ತರಿಂದ ಹನ್ನೆರಡು ಗಂಟೆ ತನಕ ನಿಂಬೆಹಣ್ಣಿನ ದೀಪವನ್ನು ಸ್ತ್ರೀಯರು, ಅದರಲ್ಲೂ ಮುತ್ತೈದೆ ಸ್ತ್ರೀಯರು ಕಾಳಿಕಾ, ಭವಾನಿ, ರಾಜರಾಜೇಶ್ವರಿ, ದುರ್ಗೆ, ಮಾರಿಕಾಂಬ, ಚೌಡೇಶ್ವರಿ ಮುಂತಾದ ದೇವಾಲಯಗಳಲ್ಲಿ ಶ್ರೀದೇವಿಗೆ ನಿಂಬೆಹಣ್ಣಿನ ದೀಪ ಬೆಳಗಿಸಿ ದೇವಿಗೆ ಅಷ್ಟೋತ್ತರ ಮಾಡಿಸಿ ಕೋಸಂಬರಿ, ಪಾನಕ, ಮಜ್ಜಿಗೆ ಹಾಗೂ ಹಣ್ಣುಗಳನ್ನು ಶ್ರೀದೇವಿಗೆ ನೈವೇದ್ಯ ಮಾಡಿಸಿ ಪೂಜೆಗೈಯಬೇಕು. ಅರಿಶಿನ, ಕುಂಕುಮ, ಹೂವು, ಬಳೆ, ರವಿಕೆ, ಸೀರೆಯನ್ನು ನೀಡಿ ಸಿರಿದೇವಿಗೆ ಮುಡಿ ತುಂಬಬೇಕು. ಯಥಾಶಕ್ತಿ ದಕ್ಷಿಣೆ ನೀಡಿ ಸುಮಂಗಲಿಯರಿಗೆ ನಮಸ್ಕಾರ ಮಾಡಬೇಕು. ಹೀಗೆ ಮಾಡಿದ್ದಲ್ಲಿ ಅಂತಹ ಸ್ತ್ರೀಯರ ಮಾಂಗಲ್ಯ ಭಾಗ್ಯ ಗಟ್ಟಿಯಾಗುವುದು, ಅವರ ಪತಿಗೆ ಶ್ರೇಯಸ್ಸು ಉಂಟಾಗುವುದು, ಜೊತೆಗೆ ಉತ್ತಮ ಸಂತಾನವು ಪ್ರಾಪ್ತಿಯಾಗುವುದು, ಅವರ ಎಲ್ಲ ಇಷ್ಟಾರ್ಥಗಳು ನೆರವೇರುವುವು. ನವಗ್ರಹ ಪೀಡೆಯಿಂದ ಬಳಲುವವರಿಗೆ ದೇವಿ ಪೂಜೆಯು ಅತ್ಯಂತ ಸೂಕ್ತವಾಗಿದೆ. ಗ್ರಹಗಳಲ್ಲಿ ಛಾಯಾಗ್ರಹನಾದ ರಾಹುವು ಸ್ತ್ರೀ ಪೀಡೆ, ಕಾರ್ಯಭಂಗ, ಸಾಲಬಾಧೆ, ಸಂತಾನ ದೋಷ, ಗರ್ಭಕೋಶಕ್ಕೆ ಸಂಬಂಧಿಸಿದ ರೋಗಗಳು, ವಿವಾಹ ವಿಳಂಬ ಮೊದಲಾದ ಸಂಕಷ್ಟಗಳಿಗೆ ಕಾರಣನಾಗುತ್ತಾನೆ. ಈ ರಾಹುಗ್ರಹಕ್ಕೆ ದುರ್ಗೆಯೇ ಅಧಿದೇವತೆಯಾಗಿರುತ್ತಾಳೆ. ಆದ್ದರಿಂದ ರಾಹುವನ್ನು ನೇರವಾಗಿ ಪೂಜಿಸುವ ಬದಲು ರಾಹುಕಾಲದ ವೇಳೆಯಲ್ಲಿ ಜಗನ್ಮಾತೆಯಾದ ಶಕ್ತಿ ದೇವತೆಯನ್ನು ಪೂಜೆ ಮಾಡಿದರೆ ರಾಹುಪೀಡೆ ಪರಿಹಾರವಾಗಿ ಕಾರ್ಯ ಸಿದ್ಧಿಯಾಗುತ್ತದೆ. ರಾಹುಕಾಲದ ಸಮಯದಲ್ಲಿ ನಿಂಬೆಹಣ್ಣನ್ನು ದೇವಿಗೆ ಅರ್ಪಿಸಿ ಅದನ್ನು ಹೋಳು ಮಾಡಿ ರಸವನ್ನು ಬಲಿಕಲ್ಲಿಗೆ ಅಥವಾ ಬಲಿಪೀಠಕ್ಕೆ ಅಭಿಷೇಕ ಮಾಡಬೇಕು. ಆಗ ಬರುವ ಸಿಪ್ಪೆಯನ್ನು ಬಟ್ಟಲಿನಂತೆ ಮಾಡಿ ಅದರೊಳಗೆ ಎಳ್ಳೆಣ್ಣೆಯನ್ನು ಹಾಕಿ ದೀಪ ಹಚ್ಚಿದರೆ ದೋಷ ಪರಿಹಾರವಾಗಿ ಆದಿಶಕ್ತಿಯು ತೃಪ್ತಳಾಗುವಳು.
ಜೊತೆಗೆ ಎಳ್ಳೆಣ್ಣೆಯ ಈ Deepagalu ಬೆಳಗುವಾಗ ಹೊರಡುವ ದೀಪದ ಜ್ವಾಲೆಯು ದುಷ್ಟ ಶಕ್ತಿಗಳನ್ನು ದೂರವಿಟ್ಟು ಸರ್ವ ರಕ್ಷಣೆ ನೀಡುತ್ತದೆ. ದೀಪ ಹಚ್ಚಿದ ನಂತರ ಅಮ್ಮನವರ ಪಾದಗಳಿಗೂ ಮತ್ತು ಅಲ್ಲಿರುವ ಕಲ್ಲಿಗೂ ಅರಿಶಿಣವನ್ನು ಬಳಿಯಬೇಕು. ನಿಂಬೆಹಣ್ಣಿನ ದೀಪವನ್ನು ಹಚ್ಚುವಾಗ ಇರುವ ವಿಶೇಷ ಸೂಚನೆಗಳು. ನಿಂಬೆಹಣ್ಣಿನ ದೀಪವನ್ನು ಪಾರ್ವತಿ ಅಂಶದ ಶಕ್ತಿಯ ಯಾವುದೇ ದೇವಾಲಯದಲ್ಲಾದರೂ ಪೂಜೆ ಸಲ್ಲಿಸಿ ನಿಂಬೆಹಣ್ಣನ್ನು ಅರ್ಪಿಸಿ ನಿಂಬೆಹಣ್ಣನ್ನು ನಾಲ್ಕು ಹೋಳುಗಳ ಸಿಪ್ಪೆಗಳಲ್ಲಿ ದೀಪವನ್ನು ಹಚ್ಚಿದರೆ ಸಾಕು. ಇದರಿಂದ ಅಭೀಷ್ಟ ಸಿದ್ಧಿಯಾಗುತ್ತದೆ. ನಿಂಬೆಹಣ್ಣಿನ ದೀಪಗಳನ್ನು ತಟ್ಟೆಯಲ್ಲಿಟ್ಟು ಹಚ್ಚಿ ಅಮ್ಮನವರಿಗೆ ಬೆಳಗಿಸಿ ನಂತರ ಅಮ್ಮನವರ ಪಾದಗಳ ಬಳಿ ಇರುವ ದೀಪದ ತಟ್ಟೆಯಲ್ಲಿ ಸಾಲಾಗಿ ಇಡಬೇಕು. ಆಗಲೇ ತಮ್ಮ ದೀಪದ ಸಮರ್ಪಣೆ ಅಮ್ಮನವರಿಗೆ ತಲುಪುತ್ತದೆ ಹಾಗೂ ಅಭೀಷ್ಟ ಸಿದ್ಧಿಸುತ್ತದೆ. ಮಂಗಳವಾರ, ಶುಕ್ರವಾರ ಪೂಜೆ ಸಾಧ್ಯವಿಲ್ಲದವರು ಭಾನುವಾರ ರಾಹುಕಾಲದಲ್ಲಿ ನಾಲ್ಕು ಮೂವತ್ತರಿಂದ ಆರು ಗಂಟೆಯ ಒಳಗೆ ಪೂಜೆ ಸಲ್ಲಿಸಬೇಕು. ಹದಿನಾರು ವಾರಗಳ ಕಾಲ ನಿಂಬೆಹಣ್ಣಿನ ದೀಪದ ಪೂಜೆ ಮಾಡಿ ಕೊನೆಯ ವಾರದಲ್ಲಿ ಅಮ್ಮನವರಿಗೆ ಅಭಿಷೇಕ ಸೇವೆ, ನಿಂಬೆಹಣ್ಣಿನ ಹಾರ, ವಸ್ತ್ರ ಹಾಗೂ ಬಾಗಿನ ನೈವೇದ್ಯವನ್ನು ಸಮರ್ಪಣೆ ಮಾಡಿ ಪೂಜೆ ಸಲ್ಲಿಸಬೇಕು. ನಿಂಬೆಹಣ್ಣಿನ ದೀಪಕ್ಕೆ ಸಂಬಂಧಿಸಿದ ಮುನ್ನೆಚ್ಚರಿಕೆಗಳು. ನಿಂಬೆಹಣ್ಣಿನ ದೀಪವನ್ನು ನಾನು ಈಗಲೇ ಹೇಳಿದ ಹಾಗೆ ಪಾರ್ವತಿ ಅಂಶವಿರುವ ಶಕ್ತಿ ದೇವಾಲಯದಲ್ಲಿ ಶುಕ್ರವಾರ, ಮಂಗಳವಾರ ಅಥವಾ ಭಾನುವಾರ ರಾಹುಕಾಲದಲ್ಲಿ ಮಾತ್ರ ಹಚ್ಚಬೇಕು. ಹಾಗೂ ಹುಣ್ಣಿಮೆ, ಅಮಾವಾಸ್ಯೆಯಲ್ಲೂ ಈ ದೀಪಗಳನ್ನು ಹಚ್ಚಬಹುದು. ಯಾವುದೇ ಕಾರಣಕ್ಕೂ ಮಹಾಲಕ್ಷ್ಮಿ, ಮಹಾಸರಸ್ವತಿ ಹಾಗೂ ಇತರ ದೇವಾಲಯಗಳಲ್ಲಿ ನಿಂಬೆಹಣ್ಣಿನ ದೀಪ ಹಚ್ಚಬಾರದು. ನಿಂಬೆ ದೀಪಗಳನ್ನು ಶಕ್ತಿ ದೇವತೆಗಳ ದೇವಸ್ಥಾನದಲ್ಲಿ ಹಚ್ಚಬೇಕೇ ಹೊರತು ಮನೆಯಲ್ಲಿ ಕೂಡ ಯಾವತ್ತೂ ಹಚ್ಚಬಾರದು. ಸ್ತ್ರೀಯರು ರಜಸ್ವಲೆಯಾದಾಗ, ಆರೋಗ್ಯ ಸರಿ ಇಲ್ಲದಾಗ, ಸೂತಕ ಇರುವ ಸಂದರ್ಭದಲ್ಲಿ ನಿಂಬೆಹಣ್ಣಿನ ದೀಪ ನಿಷಿದ್ಧ. ಮನೆಯಲ್ಲಿ ದೇವರ ಕಾರ್ಯ, ಹಿರಿಯರ ಕಾರ್ಯ ಇರುವಾಗ ನಿಂಬೆಹಣ್ಣಿನ ದೀಪ ಹಚ್ಚಕೂಡದು. ನಿಂಬೆಹಣ್ಣಿನ ದೀಪ ಹಚ್ಚುವಾಗ ಸ್ತ್ರೀಯರು ರೇಷ್ಮೆ ಸೀರೆ ಉಟ್ಟು, ತಲೆಯ ತುಂಬ ಹೂ ಮುಡಿದು, ಹಣೆ ತುಂಬ ಕುಂಕುಮ, ಕೈ ತುಂಬ ಹಸಿರು ಬಳೆ ಧರಿಸಿ ಸರ್ವಾಭರಣ ಭೂಷಿತೆಯಾಗಿ Nimbe Deepa ಹಚ್ಚಿದರೆ ಶೀಘ್ರ ಫಲ ದೊರೆಯುವುದು. ನೈಟಿ, ಚೂಡಿದಾರ್, ಜೀನ್ಸ್ ಪ್ಯಾಂಟ್ ಮುಂತಾದ ಆಧುನಿಕ ಶೈಲಿಯ ವಸ್ತ್ರಗಳನ್ನು ಧರಿಸಿಕೊಂಡು ನಿಂಬೆ ದೀಪ ಹಚ್ಚಿದರೆ ಯಾವುದೇ ಪ್ರಯೋಜನವಿಲ್ಲ. ನನಗೆ ತಿಳಿದಿರುವ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸಿರುತ್ತೇನೆ. ನಿಮ್ಮ ಅಭಿಪ್ರಾಯವನ್ನು ದಯವಿಟ್ಟು ಕಮೆಂಟ್ ಮೂಲಕ ಬರೆದು ತಿಳಿಸಿ. ನಿಮ್.